ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ 53ನೇ ಸಂಚಿಕೆ. ಚಂದದ ಅಲಂಕಾರ ಮಾಡಿಕೊಂಡು ಬಾಗಿಲಲ್ಲಿ ಇಣುಕಿದ್ದೂ ಆಯ್ತು. ಕಾವ್ಯ ಟೈಮೆಷ್ಟು ಎಂದು ನಾಲ್ಕು ಬಾರಿ ಕೇಳಿದ್ದೂ ಆಯ್ತು. ಲೇ ಅಕ್ಕ, ಇನ್ನೂ 4 ಗಂಟೆ ಆಗಿಲ್ಲ, ಯಾಕೀಗೆ ಬಾಲ ಸುಟ್ಟ ಬೆಕ್ಕಿನ ಮರಿಯಂಗೆ ಆಡ್ತಿದ್ಯಾ? ಭಾವ 4 ಗಂಟೆಗೆ ಬರ್ತೀನಿ ಅಂತ ತಾನೇ ಹೇಳಿದ್ದು, ಇನ್ನೇನು ನಿಂದು? 4 ಗಂಟೆ ಆಗಲಿ ಇರು ಬರ್ತಾರೆ, ಇಲ್ಲ ಫೋನ್ ಮಾಡಿ ರೀ ರೀ ಬೇಗ ಬನ್ನಿ ಅಂತ ಪೂಸಿ ಮಾಡು ಎಂದ ಕಾವ್ಯ ತಲೆಗೆ ಮೊಟಕಿದ್ದರು ಶೈಲಾ. ತಂಗಿ ಕಾಡಲು ನಿಂತರೂ ಅವಳತ್ತ ಗಮನವಿಲ್ಲ ಇವಳಿಗೆ. ಇವಳ ಕಂಗಳು ಬೀದಿ ಕೊನೆ ನೋಡುತ್ತಿದ್ದವು. ಶೈಲಾ ಸಪ್ತ ಬತ್ತಾರ ನಡಿಯವ್ವ ಹೋಗು, ಸಿಹಿ ಮಾಡಿಲ್ವಲ್ಲ ಮಾಡ್ಬಿಡು, ಅಷ್ಟರಲ್ಲಿ ಬತ್ತಾರ ಎಂದಾಗ ತಲೆ ಆಡಿಸಿ ಅಡುಗೆ ಮನೆಯತ್ತ ನಡೆದಳು. ಸಿಹಿ ಮಾಡಿ ಹೊರಬರಲು ರುದ್ರನ ರಥ ಶಬ್ದ ಮಾಡುತ್ತಾ ಮನೆ ಮುಂದೆ ಬಂದು ನಿಂತಿತ್ತು. ಸೀರೆ ನೆರಿಗೆ ಹಿಡಿದು ಬಾಗಿಲಿಗೆ ಓಡಲು ರುದ್ರ ಬಾಗಿಲಿಗೆ ಬಂದಿದ್ದ. ಅವಳ ಅಲಂಕಾರ ನೋಡಿ ತುಟಿ ಬಿರಿಯಲು ರೆಪ್ಪೆ ಬಾಗಿಸಿ ಒಳಬಂದಳು. ಭಾವ ಸದ್ಯ ಬಂದ್ರಲ್ಲ, ಅಕ್ಕ ಶಬರಿ ಹಾಗೆ ಕಾಯ್ತಾ ಇದ್ಲು. 4 ಗಂಟೆ ಆಯ್ತಾ ಆಯ್ತಾ ಅಂತ ಕೇಳಿ ನನ್ನ ತಲೆ ತಿಂದು ಬಿಟ್ಲು. ಬೇಗ ನಿಮ್ಮ ಪಾದ ತೋರ್ಸಿ, ಸೋಪು ಹಚ್ಚಿ ಕಲ್ಲಿಂದ ತಿಕ್ಕಿ ತೊಳೆದು ಅಡ್ಡ ನಮಸ್ಕಾರ ಹಾಕ್ಲಿ ಎಂದು ಮಾತುಗಾರ್ತಿ ಕಾವ್ಯ ಮಾತಿಗೆ ಕಣ್ಣಲ್ಲೇ ಗದರಿದ್ದಳು ಸಪ್ತ. ಶೈಲಾರು ಸೆರಗು ಭುಜಕ್ಕೊದ್ದು ಅಡುಗೆ ಕೋಣೆ ಬಾಗಿಲಲ್ಲಿ ನಿಂತುಬಿಟ್ಟಿದ್ದರು. ರೀ ಸ್ನಾನ ಎಂದವಳ ಮಾತಿಗೆ ಸ್ನಾನಕ್ಕೆ ಹೊರಟ. ಸ್ನಾನ ಮುಗಿಸಿ ಬಿಳಿ ಶರ್ಟು ಪಂಚೆ ತೊಟ್ಟು ಚೇರು ಹೊರಗಿದ್ದ. ಅವನ ಪಾದಗಳ ಕೆಳಗೆ ಮಣೆಯಿಟ್ಟು ಮೇಲೆ ದೊಡ್ಡದಾದ ತಟ್ಟೆ ಇಟ್ಟು ಕಾಲು ತೊಳೆದು ವಿಭೂತಿ ಅರಿಶಿನ ಕುಂಕುಮ ಹಚ್ಚಿ ಹೂವು ಇಟ್ಟು ಪೂಜೆ ಮಾಡಿ ಭೀಮನಂಥ ಗಂಡನ ಹಣೆಗೆ ಕುಂಕುಮ ಇಟ್ಟು ಕೈಗೆ ಎಳೆ ಕಟ್ಟಿ ತಾನೂ ಅವನ ಕೈಯಿಂದ ಎಳೆ ಕಟ್ಟಿಸಿಕೊಂಡು ಪಾದಕ್ಕೆ ತಲೆ ಇಟ್ಟು ನಮಸ್ಕರಿಸಿದವಳು. ಏಳೇಳು ಜನ್ಮ ನಾನು ನಿಮ್ಮ ಸತಿಯಾಗುವ ಪುಣ್ಯ ಲಭಿಸಲೆಂದು ದೇವರಲ್ಲಿ ಬೇಡಿ ಪಾದದಿಂದ ಹೂವೊಂದು ತೆಗೆದು ಮುಡಿಗೆ ಸೇರಿಸಿಕೊಂಡಳು. ತನ್ನ ಕಾಲ ಮೇಲೆ ತಲೆ ಇಟ್ಟವಳ ತಲೆ ಮೇಲೆ ಕೈ ಇಟ್ಟು ನೂರು ಕಾಲ ಸುಖವಾಗಿ ಬಾಳು, ನನ್ನೆಲ್ಲ ಜನುಮ ನೀನೇ ನನ್ನ ಹೆಂಡತಿಯಾಗು, ನಿನ್ನೆಲ್ಲ ಕಷ್ಟ ನನಗಿರಲಿ, ನನ್ನೆಲ್ಲ ಸಂತೋಷ ನಿನ್ನ ಪಾಲಿಗಿರಲಿ ಎಂದು ಅವಳ ತಲೆ ಮೇಲೆ ಅಕ್ಷತೆ ಹಾಕಿ ಆಶೀರ್ವದಿಸಿದ್ದ.
ಆರತಿ ಮಾಡಿದ್ದಳು ತನ್ನ ದೇವನಿಗೆ ಕೆಟ್ಟ ದೃಷ್ಟಿ ಬೀಳದಿರಲಿ ಎಂದು. ತಾನೇ ಮಾಡಿದ ಸಿಹಿ ಅವನ ಬಾಯಿಗಿಡಲು ಅವಳ ಬಾಯಿಗೂ ಸಿಹಿ ಇಟ್ಟಿದ್ದ. ಭಾವ ಏನುಡುಗೊರೆ ತಂದಿದ್ದೀರಿ ನಿಮ್ಮ ಹೆಂಡ್ತಿಗೆ ಎನ್ನಲು. ಟೇಬಲ್ ಮೇಲಿರಿಸಿದ್ದ ಪುಟ್ಟ ಕವರ್ ತೆಗೆದು ಅವಳ ಕೈಗಿಟ್ಟಿದ್ದ. ಖುಷಿಯಿಂದ ತೆರೆದಳು. ಕೆಂಪು ಮತ್ತು ಹಸಿರು ಗಾಜಿನ ಬಳೆಗಳು ಇದ್ದವು. ಖುಷಿ ದುಪ್ಪಟ್ಟಾಯಿತು. ಅವಳ ಕಣ್ಣಲ್ಲೇ ಅದು ಅವನಿಗೂ ಕಂಡಿತ್ತು. ವಾವ್ ಸೂಪರ್ ಭಾವ, ನೀವೇ ತೊಡಿಸಿಬಿಡಿ ಇನ್ನೂ ಸೂಪರ್ ಇರತ್ತೆ ಎಂದಳು ಕಾವ್ಯ. ರುದ್ರ ಮಡದಿಯ ನೋಡಿದ್ದ. ಅವಳ ಕಣ್ಣಲ್ಲೂ ಅದೇ ಆಸೆ. ಬಳೆ ತೆಗೆದು ಅವಳ ಕೈಗೆ ತೊಡಿಸಲು ಹುಡುಗಿಗೆ ಜಿಗಿಯುವಷ್ಟು ಖುಷಿ. ತನ್ನ ಕೈ ಮತ್ತೆ ಮತ್ತೆ ನೋಡಿಕೊಂಡಳು. ಮೂವರು ಅವಳ ಖುಷಿ ನೋಡುತ್ತಾ ಉಳಿದರು. ಅಕ್ಕಾ ನಿನ್ಗೆ ಹೊಟ್ಟೆ ಹಸಿಯೋದೇ ಇಲ್ವೇನೆ? ಬೆಳಗ್ಗೆಯಿಂದ ತೊಟ್ಟು ನೀರು ಕುಡಿದಿಲ್ಲ. ಈಗ ಭಾವ ಬಂದು ಪಾದಪೂಜೆ ಮುಗೀತಲ್ಲ, ಇನ್ನಾದ್ರೂ ಹೊಟ್ಟೆಗೆ ತುತ್ತು ಇಳಿಸು ಹೋಗು ಎನ್ನಲು. ರುದ್ರ ದುರುಗುಟ್ಟಿ ಮಡದಿಯ ನೋಡುತ್ತಾ ಬೆಳಗ್ಗೆಯಿಂದ ಹೊಟ್ಟೆಗೇನೂ ತಿಂದಿಲ್ವಾ ಯಾಕ ಎನ್ನಲು ಸಪ್ತ ತುಟಿ ಬಿಚ್ಚದೆ ಉಳಿದಳು. ಓ ಅದಾ, ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ ಭಾವ, ಗಂಡನ ಪಾದಪೂಜೆ ಮಾಡಿ ಗಂಡನ ಕೈಲಿ ಸಿಹಿ ತಿನ್ನೋವರೆಗೂ ಏನೂ ತಿನ್ನೋ ಹಾಗಿಲ್ವಂತೆ, ಅದ್ಕೆ ತಿಂದಿರ್ಲಿಲ್ಲ. ನಾನಂತೂ ಬೆಳಗ್ಗೆಯೇ ಭೀಮನಂಥ ಗಂಡನ ಕೊಡು ಅಂತ ಪೂಜೆ ಮಾಡಿ ತಿಂದುಬಿಟ್ಟೆ ಎಂದು ನಕ್ಕಿದ್ದಳು. ತಕ್ಷಣ ಸಮಯ ನೋಡಿದ್ದ. 5 ಗಂಟೆ ದಾಟಿ 6ಕ್ಕೆ ಸಮೀಪಿಸಿತ್ತು. ಎದ್ದು ಅವಳ ಕೈ ಹಿಡಿದು ಕರೆತಂದು ಊಟಕ್ಕೆ ಕುಳಿತು ಕಾವ್ಯ ಊಟ ಬಡ್ಸವ್ವ ಎನ್ನಲು ಕಾವ್ಯ ಇಬ್ಬರಿಗೂ ಊಟ ಬಡಿಸಿದ್ದಳು. ಊಟ ಮಾಡುತ್ತಾ ಮಾಡುತ್ತಾ ಇನಿಯನ ಕದ್ದು ಕದ್ದು ಅದೆಷ್ಟು ನೋಡಿತ್ತೋ ಹುಡುಗಿ. ಅವನ ಪ್ರೇಮದ ರೀತಿಯೇ ಸೊಗಸು, ಕಾಳಜಿ ಇನ್ನೂ ಸೊಗಸು. ನೆನ್ನೆ ಹೇಳಕಿಲ್ವಾ ಪೂಜ ಮಾಡಗಂಟ ಊಟ ಮಾಡಂಗಿಲ್ಲ ಅಂತ, ಅದು ಗೊತ್ತೇ ಇರ್ನಿಲ್ಲ ನಂಗ. ಈಗ ನೋಡು ನನ್ನಿಂದ ಬೆಳಗ್ಗೆಯಿಂದ ಹಸ್ಕಂಡ್ ಕೂತಿದ್ಯಲ್ಲ ಎಂದ ಎದೆ ಮೇಲೆ ತಲೆಯಿಟ್ಟು ಮಲಗಿರುವ ಮಡದಿಯ ತಲೆ ನೇವರಿಸಿ. ತುಟಿ ಬಿರಿದು ಹಸಿವೇನೂ ಆಗಿಲ್ಲ ರೀ, ಪೂಜೆ ಮಾಡೋ ಖುಷಿ ಇತ್ತು. ಪೂಜೆ ಮಾಡಿದ ಮೇಲೆ ತುಂಬ ಖುಷಿಯಾಯ್ತು ಎಂದು ಅವನೆದೆ ಮೇಲೆ ಮುತ್ತಿಡಲು. ಈಟು ವರ್ಷ ಭೀಮನಂಥ ಗಂಡನ ಕೊಡು ಅಂತ ಪೂಜೆ ಮಾಡ್ತಿದ್ಯಾ ಎಂದ. ಹ್ಞೂ, ಬುದ್ಧಿ ಬಂದಾಗಿಂದ ಶಿವಪ್ಪ ಭೀಮನಂಥ ಗಂಡನ ಕೊಡು ಅಂತ ಪೂಜೆ ಮಾಡ್ತಿದ್ದೆ ಎಂದಳು. ಭೀಮ್ನ ಕೊಟ್ನಾ ನಿನ್ನ ಶಿವಪ್ಪ ಎಂದವನ ಮಾತಿಗೆ ಮೇಲೆದ್ದು ಕುಳಿತು ಹ್ಞೂ, ಭೀಮನಂಥ ಗಂಡನ್ನೇ ಕೊಟ್ಟ ನನ್ನ ಶಿವಪ್ಪ ಎಂದವಳ ಕೆನ್ನೆ ಕೆಂಪೇರಿತ್ತು. ಹಿಂದಿನಿಂದ ಬಳಸಿ ಕೊರಳ ಮುದ್ದಿಸಿದ್ದ.
ಕೈ ತುಂಬಿದ ಬಳೆಗಳಿಗೆ ನವಿರಾಗಿ ಮುತ್ತಿಟ್ಟಳು. ತೊಡ್ಸಿದ್ದು ನಾನು ಎಂದಿದ್ದ ಗದರುವಂತೆ. ಮಡದಿ ಮುತ್ತು ಬಳೆಗೆ ಸಿಕ್ಕಿತೆಂದು ಹುಸಿ ಮುನಿಸಾ ಗೊತ್ತಿಲ್ಲ. ತಕ್ಷಣ ಹಿಂದೆ ತಿರುಗಿ ಅವನ ಅಪ್ಪಿ ಕೆನ್ನೆಗಳಿಗೆ ಚುಂಬಿಸಿ ಮುನ್ನುಡಿಯಿಟ್ಟಳು. ಮುಂದುವರಿಸಿದ್ದು ಅವಳ ಇನಿಯನೇ. ಬೆಳಗ್ಗೆ ಊರಿಗೆ ಹೊರಟರು. ಆಷಾಢ ಮುಗಿದಿತ್ತಲ್ಲ. ಅವ್ವ ತಂಗಿಗೆ ಹೋಗಿ ಬರುವೆ ಎಂದು ಹೇಳಿ ಬೈಕ್ ಏರಿದವಳ ಕಣ್ಣಂಚು ಒದ್ದೆಯಾಗಿತ್ತು. ಮನೆ ತಲುಪಲು ಭಾಗೀರಥಿ ಮುದ್ದಾಗಿ ಸೊಸೆ ಕೆನ್ನೆ ಹಿಂಡಿದ್ದರು. ಸಂಜೆ ದೀಪು ಬರಲು ಚಿಕ್ಕಿಯ ಅಪ್ಪಿ ಮುತ್ತಿಟ್ಟಳು. ಚಿಕ್ಕೀ ನೀನಿಲ್ದೆ ನನ್ ಹೋಂವರ್ಕ್ ಎಷ್ಟ್ ಕಷ್ಟ ಆಯ್ತು ಗೊತ್ತಾ? ಚಿಕ್ಕ, ಚಿಕ್ಚಿಕ್ಕ ಇಬ್ರೂ ಲೇಟ್ ಬತ್ತಾರ. ಅಷ್ಟೊತ್ಕ ಮಲಿಕಬುಡ್ತೀನಿ. ಇನ್ಮೇಲ ಬೇಗ ಬೇಗ ಬರ್ದು ಬಿಡ್ತೀನಿ. ನಾನೀಗ ಎರಡನೇ ತರಗತಿ ಅಲ್ವಾ, ಒಂದ್ ಮೂಟೆ ಹೋಂವರ್ಕ್ ಕೊಡ್ತಾರ ಎಂದು ಉಗಿಬಂಡಿಯಂತೆ ಮಾತಾಡಲು ಶುರು ಮಾಡಿದ್ದಳು ದೀಪು. ಪ್ರಿಯಾ ಕೂಡ ಸಂಜೆ ಮನೆ ತಲುಪಿದ್ದಳು. ಮತ್ತೆ ಅದೇ ದಿನಚರಿ ಶುರುವಾಗಿತ್ತು. ಏಕಾಂತ ಸಿಕ್ಕಾಗಷ್ಟೇ ರುದ್ರಸಪ್ತರ ಪ್ರೇಮದ ಸಮಯ. ಉಳಿದಂತೆ ಇಬ್ಬರೂ ಕೆಲಸದಲ್ಲಿ ಮುಳುಗುತ್ತಿದ್ದರು. ಅಡುಗೆ ಕೋಣೆಗೆ ಬಂದು ಅಪ್ಪುವುದು, ಎಲ್ಲರ ನಡುವೆ ಸಲುಗೆ ತೋರುವುದು. ಮನೆಯವರೆಲ್ಲ ಇರುವಾಗ ಇಬ್ಬರು ಕೋಣೆ ಸೇರುವುದು ಇಂಥವೆಲ್ಲ ಇಲ್ಲ ಇವರ ಮಧ್ಯ. ಕಣ್ಣಲ್ಲೇ ಮಾತಾಡುವ ಮುದ್ದು ಜೋಡಿಗಳೆಂದು ಹೇಳಬಹುದು. ಅವರ ಪ್ರೇಮದ ರೀತಿಯೇ ವಿಭಿನ್ನ, ವಿಶೇಷ. ಹೀಗೆ ದಿನಗಳು ಉರುಳಿದ್ದವು. ಗೌರಿ ಹಬ್ಬಕ್ಕೆ ತವರಿಗೆ ಹೋಗಬೇಕಿತ್ತು. ಆದರೆ ತಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳೆಲ್ಲಿದ್ದಾರೆ, ಇಲ್ಲಿಯೇ ಇರಲಿ, ಈಗಷ್ಟೇ ತಿಂಗಳ ಕಾಲ ಅಲ್ಲಿಯೇ ಇದ್ದು ಬಂದಿರುವರಲ್ಲ ಎಂದು ಸೊಸೆಯಂದಿರ ಉಳಿಸಿಕೊಂಡಿದ್ದರು ಸೋಮಪ್ಪ. ಇಂದು ಗೌರಿ ಹಬ್ಬ. ಮನೆ ಮಹಾಗೌರಿಯರು ಮುಂಜಾನೆ ಸೀರೆಯುಟ್ಟು ಗೌರಿ ಪೂಜೆ ಮಾಡಿದ್ದರು. ಸಿಹಿಯೂಟ ತಯಾರಾಗಿತ್ತು. ದೀಪು ಚಿಕ್ಕ ತಂದ ಬಟ್ಟೆ ತೊಟ್ಟು ಪುಟ್ಟ ಗೌರಿಯಂತೆ ಮನೆ ತುಂಬ ಗೆಜ್ಜೆನಾದ ತುಂಬಿಸಿದ್ದಳು. ಜೊತೆಗೆ ಇನ್ನೊಂದು ಖುಷಿ ಎಂದರೆ ಇಂದು ತವರಿಂದ ಗೌರಿ ಹಬ್ಬದ ಸೀರೆ ತೆಗೆದುಕೊಂಡು ಬರುವವರಿದ್ದರು. ಶೈಲಾ ಕಾವ್ಯ ಜೊತೆ ಸೀರೆ ತೆಗೆದುಕೊಂಡು ಬಂದಿದ್ದರು. ಸೀರೆ ನೋಡಿ ಖುಷಿಯಲ್ಲಿ ತಬ್ಬಿದ್ದಳು ಅವ್ವನ. ತಾಯಿ ಕೊಟ್ಟ ಸೀರೆ ಅವಳ ಮಡಿಲಿನಷ್ಟೇ ಶ್ರೇಷ್ಠ, ಬೆಲೆ ಕಟ್ಟಲಾಗುವುದು. ಅದಕ್ಕೆ ಈ ಖುಷಿ. ಬೋಜಪ್ಪರ ಕಾರು ಕೂಡ ಬರಲು ಪ್ರಿಯಾ ಓಡಿದ್ದಳು ಹೊರಗೆ. ಬೋಜಪ್ಪ ಗೀತಾರ ಜೊತೆ ಪರಮೇಶಿ ಕೆಳಗಿಳಿದ. ಪ್ರಿಯಾ ಅವನ ಜೊತೆ ಮಾತಾಡಿ ತಿಂಗಳು ಉರುಳಿತ್ತು. ಈಗಲೂ ಏನೊಂದು ಹೇಳದೆ ಒಳಗೆ ಬಂದು ಬಿಟ್ಟಳು. ಬೋಜಪ್ಪ ಗೀತಾರು ಒಳಗೆ ಬರಲು ಪರಮೇಶಿ ಬಾಗಿಲಲ್ಲಿ ನಿಂತ ಒಳಗೆ ಬಾರದೆ.
ಸಪ್ತ ಅವನ ಕಂಡವಳು, ಅಣ್ಣ ಯಾಕಲ್ಲೇ ನಿಂತ್ರಿ, ಬನ್ನಿ ಒಳಗೆ ಎನ್ನಲು ರುದ್ರನತ್ತ ನೋಡಿದ್ದ. ಬಾ ಪರಮೇಶಿ ಒಳಿಕ ಎಂದ. ಒಳಗೆ ಬಂದವ ಸಪ್ತ ಮುಂದೆ ನಿಂತು ಹೊಸ ಸೀರೆ ಹಿಡಿದು, ಸಪ್ತ, ಇನ್ಮುಂದೆ ನಿನ್ನ ಅಣ್ಣನಾಗಿ ನನ್ನ ಜೀವ ಇರಗಂಟ ನಿಂಗ ಗೌರಿ ಹಬ್ಬುಕ್ಕ ಸೀರ ತಂದ್ಕೊಡ್ಬೇಕು ಅಂದ್ಕೊಂಡಿವ್ನಿ. ನನ್ನ ಅಣ್ಣ ಅಂತ ಸ್ವೀಕರಿಸಿ ಈ ಸೀರ ತಗಂಡಯ್ಯವ್ವ. ಇದು ಅಪ್ಪಯ್ಯನ ಕಾಸಲ್ಲಿ ತಂದಿರದಲ್ಲ. ನಾನ್ ದುಡ್ದು ಸಂಪಾದ್ನೆ ಮಾಡಿರ ಕಾಸಲ್ಲಿ ತಂದಿವ್ನಿ. ಹೇಳವ್ವ, ಗೌರಿ ಹಬ್ಬುದ್ ಸೀರ ನಾ ತರನ, ನೀ ನನ್ ಕೈನಾಗ ತಗಂಡಯ್ಯ ಎಂದವನ ಕಣ್ಣಲ್ಲಿ ನೀರು ತುಂಬಿದ್ದರೆ. ಸಪ್ತ ಕಂಗಳು ಕೂಡ ತುಂಬಿಕೊಂಡವು. ರುದ್ರನತ್ತ ನೋಡಿದ್ದಳು. ಕಣ್ಣಲ್ಲಿಯೇ ಒಪ್ಪಿಗೆ ಇಟ್ಟಿದ್ದ. ಸೀರೆ ಪಡೆದು ಅವನ ಕಾಲು ಮುಟ್ಟಿ ನಮಸ್ಕರಿಸಲು ಅವಳ ಕೈ ಪಾದ ಸೋಕಿದ್ದೇ ತುಂಬಿದ ಕಣ್ಣಿಂದ ನೀರು ಕೆಳ ಜಾರಿತು. ತಂಗಿಗೂ ಸೀರೆ ನೀಡಿದ್ದ. ನಿರ್ಭಾವುಕವಾಗಿಯೇ ಸೀರೆ ಪಡೆದಳು. ನಂತರ ಎಲ್ಲರೂ ಒಟ್ಟಿಗೆ ಊಟ ಮಾಡಿದ್ದರು. ಹೊರಡುವಾಗ ಪರಮೇಶಿ ಸಪ್ತಗೆ ಕೈ ಮುಗಿಯಲು ಬೇಡ ಎಂದು ತಲೆ ಆಡಿಸಿದಳು. ರುದ್ರನಿಗೆ ಕೈ ಮುಗಿಯಲು ಅವನ ಭುಜ ತಟ್ಟಿ, ಮುಂದೆ ಚೆನ್ನಾಗಿ ಬದುಕು, ಒಳ್ಳೇದಾಗ್ಲಿ ಎಂದ. ಬೆಳಗ್ಗೆ ಬೆಳಗ್ಗೆ ರುದ್ರನಿಗೆ ಲಾಯರ್ ಕಡೆಯಿಂದ ನೋಟಿಸ್ ಬಂದಿತ್ತು. ಭಾಗೀರಥಿ, ಇದೇನ್ಲಾ ರುದ್ರ, ನಿಂಗ ಲೆಟ್ರು ಬಂದದ, ಯಾವತ್ತೂ ಇಲ್ದೇ ಇರದು ಎಂದರು. ಓದಿದವ ನೋಟಿಸ್ ಎಸೆದು ಮುಷ್ಟಿ ಬಿಗಿ ಹಿಡಿದು ಗೋಡೆಗೆ ಗುದ್ದಿ ಹೇ ಎಂದು ಕಿರುಚಿದ್ದ. ಅವನ ಗರ್ಜನೆ ಕೇಳಿ ಎಲ್ಲರೂ ಹೆದರಿ ಹೋದರು ಒಂದು ಕ್ಷಣ. ಸಪ್ತ ನೋಟಿಸ್ ಎತ್ತಿಕೊಂಡಳು. ಓದಿದವಳ ಕಂಗಳು ತುಂಬಿಕೊಂಡವು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.